ನೀವು ಇಷ್ಟಪಡುವಂಥ ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತನ್ನು ಕೇಳಬೇಕು. ನೀವು ಹೇಳಿದ ಹಾಗೆ ಅವರು ನೀವು ನಡೆದುಕೊಂಡು ನೀವು ಬಯಸಿದ ಹಾಗೆ ಅವರು ನಿಮ್ಮ ತಾಳಕ್ಕೆ ತಕ್ಕ ಹಾಗೆ ಇರಬೇಕು ಅನ್ನುವುದಾದರೆ ಈ ಪುಟ್ಟ ಪರಿಹಾರವನ್ನು ಮನೆಯಲ್ಲಿ ಮಾಡಿ ನೋಡಿ. ಖಂಡಿತವಾಗಿಯೂ ಅವರು ನೀವು ಹೇಳಿದ ಹಾಗೆ ನಿಮ್ಮ ಬಯಕೆಗೆ ಅನುಗುಣವಾಗಿ ನಡೆದುಕೊಳ್ಳುತ್ತಾರೆ. ಇದುವೇ ಮಹಾ ಸ್ತ್ರೀ ಪುರುಷ ವಶೀಕರಣ ಯಂತ್ರ. ಈ ಯಂತ್ರ ತಂತ್ರ ಮಂತ್ರವನ್ನು ಹೇಗೆ ಮತ್ತು ಯಾವ ವಿಧಿವಿಧಾನದಲ್ಲಿ ಮಾಡಿಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣದಂತಹ ಯಾವುದೇ ಒಂದು ಗೌಪ್ಯ ತೊಂದರೆಗಳು, ಸಮಸ್ಯೆಗಳು ಇದ್ದರೂ ಕೂಡ ದೈವಜ್ಞರು, ಪಂಡಿತರು ಮತ್ತು ಮಹಾಮಾಂತ್ರಿಕ ಶಕ್ತಿಯನ್ನು ವಂಶ ಪಾರಂಪರಿಕವಾಗಿ ಕರಗತ ಮಾಡಿಕೊಂಡು ಬಂದಂತಹ ಪಂಡಿತ್ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನಿಮಗೆ ನೀಡ್ತಾರೆ. ಮತ್ತು ಯಂತ್ರತಂತ್ರ ಮಂತ್ರ ಸಿದ್ಧಿಯ ರಕ್ಷ ಕವಚ ಸಿದ್ಧಿಯನ್ನು ಮಾಡಿಕೊಡುವ ಶಕ್ತಿ ಇವರಲ್ಲಿ ಮಾತ್ರ ಸಾಧ್ಯ. ಒಂದು ಕರೆ ಮಾಡಿ ಪ್ರತಿಯೊಂದು ವಸ್ತ್ರವನ್ನು ಇವರಿಂದ ಕೇಳಿ ಪಡೆದುಕೊಳ್ಳಿ. ಸಾಕಷ್ಟು ಜನ ವಶೀಕರಣ ಆಕರ್ಷಣಾ ತಂತ್ರಕ್ಕೆ ಅನೇಕ ಕಡೆ ಹೋಗಿ ಸುತ್ತಾಡಿ ತಿರುಗಾಡಿ ಮತ್ತು ಫೋನ್ ಕರೆಗಳನ್ನು ಮಾಡಿ ಮೋಸ ಹೋಗಿರಬಹುದು. ಆದರೆ ಇವರು ತಿಳಿಸಿಕೊಡುವಂತಹ ರಕ್ಷ ಸ್ತೋತ್ರ ವಸ್ತ್ರವನ್ನು ನೀವು ತೆಗೆದುಕೊಂಡು ಬಂದು ಅದರಿಂದ ಪ್ರಯೋಗವನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಯಶಸ್ವಿ ಎನ್ನುವುದು ಹಾಗೆಯೇ ಆಗುತ್ತದೆ. ಅದಕ್ಕೇನು ಮಾಡಬೇಕು ಅಂದರೆ, ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ತೆಗೆದುಕೊಂಡು ಮೇಲ್ಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದು ಅದರ ಕೆಳಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ ಅದರ ಕೆಳಗೆ ನೀವು ಇಷ್ಟಪಡುವಂತಹ ಸ್ತ್ರೀ ಅಥವಾ ಪುರುಷರ ಹೆಸರನ್ನು ಬರೆದುಕೊಳ್ಳಬೇಕು. ಅದಾದ ಮೇಲೆ ಈಗಾಗಲೇ ನೀವು ತೆಗೆದುಕೊಂಡಿರುವಂತಹ ಸ್ತೋತ್ರ ಕವಚದಲ್ಲಿ, ರಕ್ಷ ಕವಚದಲ್ಲಿ ಅದನ್ನಿಟ್ಟು ಅರಿಶಿಣ ಕುಂಕುಮವನ್ನು ಹೆಚ್ಚಾಗಿ ಅದರ ಮೇಲೆ ಹಾಕಬೇಕು. ಅದಾದ ಮೇಲೆ ನಿಂಬೆಹಣ್ಣನ್ನು ಮಧ್ಯಭಾಗದಲ್ಲಿಟ್ಟು ಅದನ್ನು 3 ಗಂಟು ಹಾಕಬೇಕು. 3 ಗಂಟು ಹಾಕಿದ ನಂತರ ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ಮಂತ್ರ ವಶೀಕರಣ ಮಹಾಶಕ್ತಿಯುತವಾದ ಮಂತ್ರ. ಈ ಮಂತ್ರವನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ, ಕೊನೆವರೆಗೂ ನೋಡಿ. ನಿಂಬೆಹಣ್ಣು ಕಟ್ಟಿದಂತಹ ಆ ಬಟ್ಟೆಯ ರಕ್ಷ ಗಂಟನ್ನು ತೆಗೆದುಕೊಂಡು ಬಂದು ನೀವು ಯಾರು ಕಾಣದೇ ಇರುವ ಜಾಗದಲ್ಲಿ ಅದನ್ನು ಹೂತು ಹಾಕಬೇಕು. ಹೂತು ಹಾಕಿ ಅದರ ಮೇಲೆ ನಿಂತುಕೊಂಡು ನಾವು ತಿಳಿಸುವ ಈ ಮಂತ್ರವನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಆ ವ್ಯಕ್ತಿಯನ್ನು ನೆನೆಸಿಕೊಂಡು ಹೇಳಿಕೊಳ್ಳಬೇಕು. ಹೇಳುವಾಗಲೇ ಆ ವ್ಯಕ್ತಿಗೆ ನಿಮ್ಮ ಮೇಲಿನ ಒಂದು ಜ್ಞಾನೋದಯವಾಗುತ್ತದೆ. ಮೊದಲು ಮಾತನಾಡಿಸಿದ ಹಾಗೆ ಮಾತನಾಡಿಸಬೇಕು. ಆ ಮಂತ್ರ ಯಾವುದು ಅಂತ ಹೇಳ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರುವುದು ಕೆಳಗಡೆ ಕಾಣ್ತಿರುವ ನಂಬರಿಗೆ ಒಂದು ಕರೆ ಮಾಡಿ. ಮಂತ್ರ ತಂತ್ರ ಸಿದ್ಧಿ ಹೇಗೆ ಮಾಡ್ಕೊಳ್ಬೇಕು ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ನಾಳೆ ಮತ್ತೊಂದು ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಧನ್ಯವಾದಗಳು.